ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ವ್ಯಾಸರಾಜರ ವ್ಯಾಸರಾಜ ತೀರ್ಥರ ಆರಾಧನೆ. ಅವರಿಗೆ ಚಂದ್ರಿಕಾರಾಯರು ಅಂತ ಕರೀತಾರೆ. ಅವರ ಬಗ್ಗೆ ಪ್ರಾಣೇಶ ವಿಠಲರು ಮತ್ತು ಶ್ರೀಪಾದರಾಜರು ತಮ್ಮ ಶಿಷ್ಯನ ಬಗ್ಗೆ ಬರೆದಿದ್ದಾರೆ, ಅದನ್ನು ಹೇಳ್ತೇನೆ. ವ್ಯಾಸರಾಯರ ಬೇಸರದೆ ನೆನೆದಾಸೆ ಪೂರೈಸಿ ಕೊಂಬೆನ ದಾಸರಾಯರಿಗಾಸು ಮಂತ್ರೋಪದೇಶವ ಮಾಡಿದ. ದೇಶದೊಳಗೆ ವಿಶೇಷ ಮೆರೆದು ಅಶೇಷ ಜನರ ಉದ್ಧರಿಸಿದ ವಾಸುದೇವನ ದ್ವೇಷಗಳ ನಾಯಾಸದಿ ನಿರಕರಿ ನಿರಾಕರಿಸಿದ. ದಾಸವರ್ಗವ ಪೋಷಿಸಲು ನಿರ್ದೋಷ ಗ್ರಂಥವ ವಿರಚಿಸಿದ. ಭಾಸುರ ಚರಿತ ಬಹುಭಾಸ ಸುಕಾಶ್ ಸುಕಾಷಾಯಾಂಬರ ಧರಿಸಿದ ವಿಶ್ ವೀಷವಾಹನ ಕ್ಲೇಶ ಪ್ರಾಣೇಶ ವಿಠಲನೊಲಿಸಿದ. ವ್ಯಾಸರಾಯರ ಬೇಸರದೆ ನೆನೆದಾಸೆ ಪೂರೈಸಿ ಕೊಂಬೆನ. ಅತ್ಯಂತ ಭಕ್ತಿಯಿಂದ ವ್ಯಾಸರಾಯರನ್ನು ಸ್ಮರಣೆ ಮಾಡಿ ನಾನು ನನ್ನ ಮನಸ್ಸಿನ ಆಶೆಗಳನ್ನು ಪೂರೈಸಿಕೊಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ದಾಸರಾಯರಿಗೋಸ ಮಂತ್ರೋಪದೇಶ ಮಾಡಿದ ಹೇಳ್ತಾ ಇದ್ದಾರೆ. ಪುರಂದಾಸರನ್ನು ಹಿಡಿದುಕೊಂಡು ಎಲ್ಲ ದಾಸರಿಗೂ ಮಂತ್ರೋಪದೇಶವನ್ನು ಮಾಡಿ ಅವರಿಂದ ಅನೇಕ ಪದ್ಯಗಳನ್ನು ಬರೆಸಿ ಕನ್ನಡದಲ್ಲಿ ಇದನ್ನು ಮಾಡಿ ಅನುಗ್ರಹ ಮಾಡಿದ್ದಾರೆ. ದಾಸರಿಗೆ ಅನುಗ್ರಹ ಮಾಡುವುದೇ ಮೂಲಕ ಎಲ್ಲರಿಗೂ ಅನುಗ್ರಹ ಮಾಡಿದ್ದಾರೆ. ದೇಶದೊಳಗೆ ವಿಶೇಷ ಮೆರೆದು ಅಶೇಷ ಜನರನ್ನು ಉದ್ಧರಿಸಿದರು. ಭಾರತ ದೇಶದಲ್ಲಿ ವಿಶೇಷವಾಗಿ ವ್ಯಾಸರಾಯರು ಮೆರೆದು ಎಲ್ಲ ಜನರನ್ನು, ಎಲ್ಲ ಭಕ್ತರನ್ನು ಉದ್ಧಾರ ಮಾಡಿದ್ದಾರೆ. ಅವರಿಗೆ ಸರಿಯಾದ ಭಕ್ತಿ ಮಾರ್ಗವನ್ನು ತೋರಿಸಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯಾನುಸಾರವಾಗಿ ಆ ಪರಮಾತ್ಮನ ಸ್ಮರಣೆ ಮಾಡಬೇಕು, ಭಕ್ತಿಯಿಂದ ಅವನ ಸ್ಮರಣೆ ಮಾಡಬೇಕು, ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳಿದ್ದಾರೆ. ವಾಸುದೇವನ ದ್ವೇಷಿಗಳ ಅನಾಯಾಸದಿ ನಿರಾಕರಿಸಿದ. ಪರಮಾತ್ಮನ ದ್ವೇಷಗಳು ಯಾರಿದ್ದಾರೆ, ಅಂಥವರನ್ನೆಲ್ಲ ಅನಾಯಾಸದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಆಯಾಸವೂ ಇಲ್ಲದೆ ಅವರನ್ನೆಲ್ಲ ನೀವು ಹೇಳೋದು ತಪ್ಪು ಅಂತ ಹೇಳಿ ತೋರಿಸಿಕೊಟ್ಟಿದ್ದಾರೆ. ಏನು ಅಂತಂದರೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನ ಸಹಿತವಾಗಿ ಆ ಪರಮಾತ್ಮನ ಮಹಿಮೆಯನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಇಲ್ಲದೇ ಇದ್ದರೆ ಆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಯಾರು ಪರಮಾತ್ಮನ ದ್ವೇಷಗಳಿದ್ದಾರೆ ಅವರಿಗಂತೂ ಪರಮಾತ್ಮ ಸರ್ವಥಾ ಎಂದೂ ಯಾವ ಕಾಲಕ್ಕೂ ಯಾವ ದೇವತೆಗಳು ಅನುಗ್ರಹ ಮಾಡೋದಿಲ್ಲ, ಪರಮಾತ್ಮ ಅಂತೂ ಸರ್ವಥಾ ಅನುಗ್ರಹ ಮಾಡೋದೇ ಇಲ್ಲ. ದಾಸವರ್ಗವ ಪೋಷಿಸಲು ನಿರ್ದೋಷ ಗ್ರಂಥ ವಿರಚಿಸಿದ. ಹರಿಯ ಭಕ್ತರನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ, ಅವರಿಗೆ ಸರಿಯಾದ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ, ಆ ಪರಮಾತ್ಮನ ಅನುಗ್ರಹ ಪಡೆಯುವುದಕ್ಕೋಸ್ಕರ ನಿರ್ದೋಷ ಗ್ರಂಥ ವಿರಚಿಸಿದ. ನೋಡ್ರಿ, ಗ್ರಂಥವನ್ನು ಬರೆದಿದ್ದಾರೆ, ಎಂಥವನ್ ನಿರ್ದೋಷ, ಸರಿಯಾಗಿ ಮಧ್ವಾಚಾರ್ಯರು ಹೇಳಿದಂತೆ ಅದೇ ರೀತಿಯಾಗಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿ ಆ ತಾರತಮ್ಯ ಜ್ಞಾನದಿಂದ ಆ ಶಾಸ್ತ್ರವನ್ನು ಸರಿಯಾದ ರೀತಿಯಲ್ಲಿ ರಚಿಸಿ ಅದಕ್ಕೆ ನಿರ್ದೋಷ ಅಂತ ಹೇಳಿ ದೋಷರಹಿತವಾದಂತಹ ಗ್ರಂಥಗಳನ್ನು ರಚಿಸಿದ್ದಾರೆ. ರಚಿಸಿ ಏನು ಮಾಡಿದ್ದಾರೆ ಅಂತಂದರೆ ಪರಮಾತ್ಮನ ಭಕ್ತರನ್ನು ಪೋಷಣೆ ಮಾಡಿದ್ದಾರೆ. ನೋಡ್ರಿ, ಪರಮಾತ್ಮ ಹೇಳಿದ್ದಾನೆ, ಜ್ಞಾನ ಭಕ್ತಿ ವೈರಾಗ್ಯ ಮೂರು ಬೇಕು. ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ. ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಆ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಭಕ್ತಿಯಿಂದ, ಏನೋ ಮಾಡಬೇಕಪ್ಪಲ್ಲ ಅಂತಲ್ಲ, ಭಕ್ತಿಯಿಂದ ವಿಶೇಷವಾದ ಆಸ ವೈರಾಗ್ಯ ಅಂದ್ರೇನು, ವಿಶೇಷವಾದ ಆಸಕ್ತಿ ಆ ಪರಮಾತ್ಮನಲ್ಲಿಟ್ಟು ಆ ಪರಮಾತ್ಮನನ್ನು ಸ್ಮರಣೆ ಮಾಡಿದಾಗ, ಭಜಿಸಿದಾಗ ಆ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ ಅನ್ನುವುದನ್ನು ತಮ್ಮ ಗ್ರಂಥದಲ್ಲಿ ಹೇಳಿದ್ದಾರೆ. ಭಾಸುರ ಚರಿತ, ವಿಶೇಷವಾದಂತಹ ದೋಷರಹಿತವಾದಂತಹ ಚರಿತ್ರೆ ಉಳ್ಳವರು. ಬಹುಭಾಸ ಸುಕಾಷಾಯಾಂಬರ ಧರಿಸಿದ ಶ್ರೇಷ್ಠವಾಗಿರುವಂಥ ಪ್ರಕಾಶಮಾನವಾಗಿರುವಂತಹ ಆ ಕಾಷಾಯಾಂಬರವನ್ನು ಧರಿಸಿ ವೀಷವಾಹನ ಗರುಡ ವಾಹನನಾಗಿರುವಂತಹ ಆ ಪರಮಾತ್ಮನನ್ನು ನೋಡ್ರಿ, ಒಲಿಸಿಕೊಂಡು ಕ್ಲೇಶವನ್ನು ಕಳೆದುಕೊಂಡು ಅನಂತ ಕಲ್ಯಾಣ ಗುಣಭರಿತನಾಗಿರುವಂತಹ ಆ ಪರಮಾತ್ಮನನ್ನು ಒಲಿಸಿಕೊಂಡು ಪ್ರಾಣೇಶ ವಿಠಲನೊಲಿಸಿದ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನನ್ನು ಪ್ರಾಣೇಶ ವಾಯುದೇವರ ಸ್ವಾಮಿಯಾಗಿರುವಂತಹ, ವಾಯುದೇವರ ಈಶನಾಗಿರುವಂತಹ ಪರಮಾತ್ಮನನ್ನು ಒಲಿಸಿಕೊಂಡಿದ್ದಾರೆ. ಅಂತಹ ವೇ ವ್ಯಾಸರಾಯರೇ, ನಿಮ್ಮನ್ನು ನಾನು ಸ್ಮರಣೆ ಮಾಡಿ ನನ್ನ ಆಸೆಗಳನ್ನು ಪೂರೈಸಿಕೊಳ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಗುರುಗಳನ್ನು ಸ್ಮರಣೆ ಮಾಡುವಾಗ, ಅವರ ಭಜನೆ ಮಾಡುವಾಗ ಸರಿಯಾಗಿ ತಾರತಮ್ಯ ಜ್ಞಾನದಿಂದ ಅವರನ್ನು ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಪರಮಾತ್ಮ ಆ ಗುರುವಂತರ್ಯಾಮಿಯಾಗಿರುವಂತಹ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಯಾಮಿಯಾಗಿರುವಂತಹ ಪರಮಾತ್ಮ ನಮಗೆ ಅನುಗ್ರಹ ಮಾಡೇ ಮಾಡ್ತಾನೆ. ನಮಗೆ ಡೈರೆಕ್ಟಾಗಿ ಪರಮಾತ್ಮನ ಹತ್ರ ಹೋಗುವ ಶಕ್ತಿ ಇಲ್ಲ, ಗುರುಗಳ ಮುಖಾಂತರವೇ ಹೋಗುವುದು. ಅವರು ನಮಗೆ ಸರಿಯಾಗಿ ಹೇಗೆ ತಂದೆ ತಾಯಿಗಳು ಸಣ್ಣ ಮಗುವನ್ನು ದಾರಿ ಸರಿಯಾಗಿ ಕರ್ಕೊಂಡು ಹೋಗ್ತಾರೋ ಹಾಗೆ ಅವರು ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ತಾರತಮ್ಯ ಜ್ಞಾನವನ್ನು ಸರಿಯಾಗಿ ತಿಳಿಸಿಕೊಟ್ಟು ಯಾವ ರೀತಿಯಾಗಿ ಆ ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು, ಭಜನೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಇನ್ನೊಂದು, ಶ್ರೀಪಾದರಾಜರು ತಮ್ಮ ಶಿಷ್ಯರಾಗಿರುವಂತಹ ವ್ಯಾಸರಾಯರ ಬಗ್ಗೆ ಬರೆದಿದ್ದಾರೆ. ಇದು ನೋಡ್ರಿ, ಅವರೆಷ್ಟು ಪುಣ್ಯ ಮಾಡಿರಬೇಕು. ತಮ್ಮ ಶಿಷ್ಯನ ಬಗ್ಗೆ ಬರಿತಾ ಇದ್ದಾರೆ. ಇದಿರಾವನು ನಿನಗೆ ವ್ಯಾಸಮುನಿರಾಯ, ಪದುಮನಾಭನ ದಾಸ ಪರಮ ಉಲ್ಲಾಸ, ವಾದಿ ತಿಮಿರ ಮಾರ್ತಾಂಡನೆಂದೆನಿಸಿದ ವಾದಿ ಶರಭ ಭೇರುಂಡ ವ್ಯಾಸಮುನಿರಾಯ, ಯತಿಗಳೊಳು ನಿಮ್ಮಂಥ ಪ್ರತಿಭೆಯುಳ್ಳವರ ನಾ ಪ್ರತಿಗಾಣೆ ಪ್ರತಿಗಾಣೆ ಕ್ಷಿತಿಯೊಳಗೆ ಯತಿರಾಯ, ಹಮ್ಮ ನಳಿದು ಸಿರಿಪತಿ ರಂಗವಿಠಲನ ಸುಮಾನದಿಂ ಸೇವಿಪ ವ್ಯಾಸಮುನಿರಾಯ ಅಂತ ಇದ್ದಾರೆ. ಇದು ಹೇಳ್ತಾ ಇದ್ದಾರೆ ನೋಡ್ರಿ, ಶಿಷ್ಯನ ಬಗ್ಗೆ ಶ್ರೀಪಾದರಾಜರು ಬರೀತಾ ಇದ್ದಾರೆ. ಇದಿರಾವನು ನಿನಗೆ ವ್ಯಾಸಮುನಿರಾಯ, ಮಹಾನುಭಾವನಪ್ಪ, ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಮಧ್ವರಾಯರು ಬರೆದಂತಹ, ಮಧ್ವಾಚಾರ್ಯರು ಬರೆದಂತಹ ಗ್ರಂಥಗಳನ್ನು ಸರಿಯಾಗಿ ತಿಳಿದುಕೊಂಡು ಅದೇ ಮಾರ್ಗದಲ್ಲಿ ನಡೆದು ಅದನ್ನು ಎಲ್ಲರಿಗೂ ಉಪದೇಶ ಮಾಡ್ತಾ ಇದೆಯಪ್ಪ, ಅದನ್ನು ಗ್ರಂಥಗಳಲ್ಲಿ ಬರಿತಾ ಇದೆಯಪ್ಪ. ನನಗೆ ಬಹಳ ಸಂತೋಷವಾಗಿದೆ, ನಮಗೆ ನಿನಗೆ ಸಮರಾದವರು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪದ್ಮನಾಭನ ದಾಸ ಪರಮ ಉಲ್ಲಾಸ, ಪದ್ಮನಾಭನಾಗಿರುವಂತಹ ಪರಮಾತ್ಮನ ದಾಸ ನೀನು. ಪರಮ ಉಲ್ಲಾಸದಿಂದ ಆ ಪರಮಾತ್ಮನ ಸೇವೆಯನ್ನು ಮಾಡ್ತಾ ಇದೀಯ. ಪರಮ ಉಲ್ಲಾಸದಿಂದ ಆ ಪರಮಾತ್ಮನ ಸೇವೆಯನ್ನು ಮಾಡಿ ಆ ಪರಮಾತ್ಮನ ಮಾರ್ಗದಲ್ಲಿ ಎಲ್ಲರನ್ನು ಕರ್ಕೊಂಡು ಹೋಗ್ತಾ ಇದೀಯ ಅಂತ ನಿನಗೆ ಯಾರು ಎದುರಿಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ವಾದಿ ತಿಮಿರ ಮಾರ್ತಾಂಡನೆಂದೆನಿಸಿದ, ವಾದಿಗಳು ಅನ್ನುವಂತಹ ಕತ್ತಲೆಗೆ ತಪ್ಪು ತಪ್ಪು ಹೇಳಿ ಸರಿಯಾದ ಮಾರ್ಗವನ್ನು ತೋರಿಸದೆ ಕತ್ತಲೆಯ ಮಾರ್ಗದಲ್ಲಿ ಕರೆದುಕೊಂಡು ಹೋಗ್ತಾ ಇರುವಂತಹ ವಾದಿಗಳ ನೀವು ಹೇಗಿದ್ದೀರಿ ಅಂದರೆ ಮಾರ್ತಾಂಡ, ಒಳ್ಳೆ ಸೂರ್ಯನಂತೆ ಇದ್ದೀರಿ. ಆ ಕತ್ತಲೆಯಿಂದ ಸರಿಯಾದ ಮಾರ್ಗಕ್ಕೆ ಕರೆದುಕೊಂಡು ಬರ್ತೀರಿ. ಆ ಕತ್ತಲೆಗೆ ನೀವು ಸೂರ್ಯನಂತೆ ಇದ್ದೀರಪ್ಪ. ವಾದಿ ಶರಭ ಬೇರುಂಡ, ವಾದಿಗಳಿಗೆ ಎರಡು ಮುಖದಿಂದ ಅವರು ಯಾವ ಕಡೆಗೂ ಏನು ಹೇಳೋ ಹಾಗಿಲ್ಲ, ಎಲ್ಲ ದಿಕ್ಕಿನಲ್ಲಿ ಅವರನ್ನು ಎಲ್ಲ ಮಾರ್ಗದಿಂದನೂ ಅವರನ್ನು ಸೋಲಿಸ್ತಾ ಇದ್ದಾರೆ. ಅಂತಹ ವ್ಯಾಸಮುನಿರಾಯರೇ, ನಿಮಗೆ ಎದುರು ಯಾರೂ ಇಲ್ಲ, ನಿಮಗೆ ಎದುರಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯತಿಗಳೊಳು ನಿಮ್ಮಂಥ ಪ್ರತಿಭೆಯುಳ್ಳವರ ನಾ ಪ್ರತಿಗಾಣೆ ಪ್ರತಿಗಾಣೆ. ಯತಿಗಳಲ್ಲಿ, ಸನ್ಯಾಸಿಗಳಲ್ಲಿ ನಿಮ್ಮಂತಹ ಪ್ರತಿಭೆಯುಳ್ಳವರನ್ನು ನಾನು ಇವತ್ತಿನವರೆಗೂ ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂತಹ ಮಹಾಪ್ರತಿಭೆಯುಳ್ಳವರು ನೀವು. ನಾ ಪ್ರತಿಗಾಣೆ ಪ್ರತಿಗಾಣೆ ಎರಡೆರಡು ಸರ್ತಿ ಹೇಳ್ತಾ ಇದ್ದಾನೆ ನೋಡಿ, ನಾನು ನೋಡೇ ಇಲ್ಲ ಇವತ್ತಿನವರೆಗೂ. ಎಲ್ಲ ತೀ ಎಲ್ಲ ಕಡೆಗೂ ತೀರ್ಥಯಾತ್ರೆ ಮಾಡಿ ಬಂದಿದ್ದೇನೆ, ಎಲ್ಲ ಕಡೆಗೂ ನೋಡಿ ಬಂದಿದ್ದೇನೆ. ಎಲ್ಲ ವಾದಿಗಳನ್ನು ಸೋಲಿಸಿರುವಂತಹ ಸೂರ್ಯನಂತಿರುವಂತಹ ನಿಮಗೆ ಯಾರು ಎದುರು ಇಲ್ಲವೇ ಇಲ್ಲ. ಭೂಮಿಯೊಳಗೆ ಅಂತ ಹೇಳ್ತಾ ಇದ್ದಾರೆ, ಭೂಮಿಯೊಳಗೆ ನಿಮ್ಮ ಎದುರು ಯಾರೂ ಇಲ್ಲ ಅಂತ ಹೇಳ್ತಾರೆ. ಯತಿರಾಯ, ಸನ್ಯಾಸಿಗಳಲ್ಲಿ ಶ್ರೇಷ್ಠರಾದವರು ನೀವು.
ಹಮ್ಮ ನಡೆದು ಸಿರಿಪತಿ ರಂಗವಿಠಲನ ಸಂ ಸುಮ್ಮಾನದಿಂ ಸೇವಿಪ ವ್ಯಾಸಮುನಿರಾಯ. ನೋಡ್ರಿ, ಹಮ್ಮ ನಡೆದು ಅತ್ಯಂತ ಭಕ್ತಿಯಿಂದ ವಿನಯದಿಂದ ಲಕ್ಷ್ಮೀಪತಿಯಾಗಿರುವಂತಹ ಆ ರಂಗವಿಠಲನನ್ನು ಸುಮ್ಮಾನದಿಂ ಅತ್ಯಂತ ಭಕ್ತಿಯಿಂದ ವಿಶ್ವಾಸದಿಂದ ಮನಸ್ಸಿನಿಂದ ಸೇವೆ ಮಾಡಿರುವಂಥವರಪ್ಪ ನೀವು. ತಿರುಪತಿಯಲ್ಲಿ ವ್ಯಾಸರಾಯರು ಹನ್ನೆರಡು ವರ್ಷ ಪೂಜೆ ಮಾಡಿದಾರಂತೆ ತಿರುಪತಿ ವೆಂಕಟೇಶ ದೇವರ. ಹನ್ನೆರಡು ವರ್ಷ ಅಲ್ಲಿದ್ದು ಹನ್ನೆರಡು ವರ್ಷ ಪೂಜೆ ಮಾಡಿದಾರಂತೆ. ಅವ್ರು ಎಷ್ಟು ಮಹಾಮಹಿಮರಿರ್ಬೇಕು ಲೆಕ್ಕ ಹಾಕ್ರಿ. ಅಂತಹ ವ್ಯಾಸರಾಯರೇ ನೋಡಿರಿ, ನಾನು ಇಷ್ಟೆಲ್ಲ ಮಾಡಿದ್ದೇನೆ, ಇಷ್ಟೆಲ್ಲ ಗ್ರಂಥ ಬರೆದಿದ್ದೇನೆ, ಇಷ್ಟೆಲ್ಲ ಪೂಜೆ ಮಾಡಿದ್ದೇನೆ, ಇಷ್ಟೆಲ್ಲ ಇದೆ ಅಂತ ಅವರಿಗೆ ಯಾವ ಗರ್ವವೂ ಇಲ್ಲ. ಅವರ ಗುರುಗಳು ಹೇಳ್ತಾ ಇದ್ದಾರೆ, ಬೇರೆ ಯಾರೂ ಅಲ್ಲ. ಭಕ್ತಿಯಿಂದ, ಅತ್ಯಂತ ಭಕ್ತಿಯಿಂದ, ವಿನಯದಿಂದ ಆ ಪರಮಾತ್ಮನ ಸೇವೆಯನ್ನು ಮಾಡಿ ಆ ಪರಮಾತ್ಮನ ಸೇವೆ ಮಾಡುವಂತಹ ನೀವು, ನಿಮಗೆ ಇದಿರು ಯಾರ್ಯಾರೂ ಇಲ್ಲಪ್ಪ. ಆ ಪದ್ಮನಾಭನ ಪರಮಾತ್ಮನ ದಾಸಾನುದಾಸರು, ಮಹಾಭಕ್ತರು, ಪರಮ ಉಲ್ಲಾಸದಿಂದ ಎಲ್ಲವನ್ನು ಮಾಡ್ತೀರಿ. ಪರಮಾತ್ಮನ ಪೂಜೆಯನ್ನು ಪರಮ ಉಲ್ಲಾಸದಿಂದ ಮಾಡ್ತೀರಿ, ಗ್ರಂಥವನ್ನು ಪರಮ ಉಲ್ಲಾಸದಿಂದ, ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ, ಸರಿಯಾದ ಮಾರ್ಗ ಇದು, ಆ ಹಿಂದೆ ಬರೆದವರೆಲ್ಲರೂ ತಪ್ಪು ಮಾರ್ಗದಲ್ಲಿದ್ದಾರೆ, ಅದೆಲ್ಲ ತಪ್ಪು ಅಂತ ಹೇಳಿ ತೋರಿಸಿಕೊಟ್ಟು ಸರಿಯಾದ ಮಾರ್ಗದಲ್ಲಿ ಎಲ್ಲರನ್ನು ಕರ್ಕೊಂಡು ಹೋಗೋರು ನೀವು. ಇಂತಹ ಪ್ರತಿಭೆ ನಮಗೆ ಯಾವ ಯತಿಗಳಲ್ಲೂ ಕಂಡಿಲ್ಲಪ್ಪ. ಅಂತಹ ಯತಿಶ್ರೇಷ್ಠರಾಗಿರುವಂತಹ ವ್ಯಾಸರಾಯರೇ, ನೀವು ಎಂಥವರು ಅಂದರೆ ಆ ಪರಮಾತ್ಮನನ್ನು ಭಕ್ತಿಯಿಂದ ಸೇವಿಸುವರು. ಅಂತಹ ನಿಮಗೆ ಯಾರು ಸಮರಿಲ್ಲಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಅವರು ಎಷ್ಟು ಪುಣ್ಯ ಮಾಡಿರಬೇಕು. ಗುರುಗಳಾಗಿರುವಂತಹ ಶ್ರೀಪಾದ ರಾಜರೇ ಹೇಳ್ತಾ ಇದ್ದಾರೆ ಅಂದರೆ ಅವರು ಎಂತಹ ಮಹಾನುಭಾವರಿರಬೇಕು, ಎಷ್ಟು ಪುಣ್ಯ ಮಾಡಿರಬೇಕು. ತಿರುಪತಿಯಲ್ಲಿ ವ್ಯಾಸರಾಯರು ಹನ್ನೆರಡು ವರ್ಷ ತಿರುಪತಿ ವೆಂಕಪ್ಪನ ಪೂಜೆ ಮಾಡಿದ್ದಾರೆ. ಅವ್ರು ಎಷ್ಟು ಪುಣ್ಯ ಮಾಡಿರ್ಬೇಕು ಲೆಕ್ಕ ಹಾಕಿ.
ಒಂದಲ್ಲ ಎರಡಲ್ಲ ಹನ್ನೆರಡು ವರ್ಷ ಪೂಜೆ ಮಾಡಿದ್ದಾರೆ. ಇಂತಹ ವ್ಯಾಸರಾಯರನ್ನು, ಚಂದ್ರಿಕಾರಾಯರನ್ನು ನಾವು ಇವತ್ತು ಸ್ಮರಣೆ ಮಾಡಿದ್ದೇವೆ. ಅವರ ಅನುಗ್ರಹ ನಮಗೆ ಯಾವಾಗಲೂ ಇರಲಿ. ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ ಅನ್ನೋದನ್ನು ನಮಗೂ ತಿಳಿಸ್ಕೊಡ್ರಿ. ಮತ್ತು ಸರಿಯಾದ ಮಾರ್ಗದಲ್ಲಿ ಆ ಮಧ್ವರಾಯರ ಅನುಗ್ರಹ ಆಗುವಂತೆ ನಮಗೂ ಮಾಡಿರಿ. ಮಧ್ವರಾಯರ ಅನುಗ್ರಹ ಆಯಿತು ಅಂತಂದರೆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಆ ರೀತಿ ನಮ್ಮ ಮೇಲೆ ಮಾಡಿರಿ ಅಂಥೇಳಿ ಹೇಳಿ ಇಸ್ತಾರೆ. ಸಣ್ಣ ಪದ್ಯಗಳು ಎರಡೆರಡು ಲೈನ್ದೇ, ಅದರಲ್ಲಿ ಎಷ್ಟು ಸುಂದರವಾಗಿ ಬರೀತಾ ಇದ್ದಾರೆ. ಮೊರೆ ನುಡಿಯ ಪದ್ಯಗಳು ಎರಡು ಅದರಲ್ಲಿ ಬರೀತಾ ಇದ್ದಾರೆ. ಅಂತಹ ವ್ಯಾಸರಾಯರ ಅನುಗ್ರಹ ನಮಗಾಗಲಿ ಅಂತ ಹೇಳಿ ವ್ಯಾಸರಾಯರ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತ ಮಧ್ವಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಮೇಲೆ ಅನುಗ್ರಹ ಮಾಡಲಿ ಅಂತ ಹೇಳಿ ಮುಗಿಸ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರಪಡಿಸುವರ.